ಲೇ ಇಂದ್ರ, ನನಗಂತೂ ಈ ನೌಕರಿ ಭಾಳ ಬೇಸರ ಬಂದ್ಬಿಡುತ್ತೆ ನೋಡಲೆ. ಈ
ಹಂಗಾರ ನಮ್ಮ you are ಡಾಬುಕ್ ಫೋನ್ ಮಾಡಿ ಇವತ್ತು ನಮ್ಮ ಬಿಲ್ ಕಲೆಕ್ಟರ್ದು ಮಸ್ತ್ ಪಾರ್ಟಿ ಐತೆ, 4 ಪೀಸ್ ಮಟನ್ ಜಾಸ್ತಿ ಹಾಕ್ಬಿಡಪ್ಪ ಅಂತ ಫೋನ್ ಮಾಡಿ ಹೇಳ್ಬಿಡ್ತೀನಿ ರೀ.
ಆ ಎದಕ್ಕಲೆ?
ಅದೇ ರೀ, ನೀವು ಕೆಲಸ ಬಿಟ್ಟು ಬಿಡ್ತೀನಿ ಅಂದ್ರಲ್ಲ, ಅದಕ್ಕೆ ಶಂಡ ಪಾರ್ಟಿ ಮಾಡಿ ಬಿಡೋಣ ಅಂತ.
ತೂ ದುಷ್ಮಾಕಾಯ ಅಂದ್ರೆ ಬಗಲ್ಬೆ ಅಂತ್ರಿ. ನಾನು ಯಾವ ಪಂಚಾಯತಿಯಿಂದ ಹೋಗುತ್ತೆ ಅಂತ ಕಾಯಕೈತಿ ಏನೇಲೇ ನೀನು?
ಏ ಹೇ ಹಂಗೇನಿಲ್ರಿ ಸಾಹೇಬ್ರ. ಅದಂಗ ಸುಂದ್ರಿ ವಿಚಾರ ಎಲ್ಲಿಗೆ ಬಂತು?
ಮತ್ತೆ ಯಾವ ವಿಚಾರಪ್ಪ ಇಂದ್ರ, ಮತ್ತೆ ಯಾವ ವಿಚಾರ?
ಅದೇ ರೀ, ನೀವು ಸುಂದ್ರಿ ಲಗ್ನ ಆಗ್ತಾರಂತ ಊರು ತುಂಬಾ ಡಂಗ್ರ ಕೇಳ್ಯಾರಲ್ಲ, ಅದೇ ವಿಚಾರನ.
ನಾನು ಅದ ವಿಚಾರದಾಗಿದ್ದೀನಿ ಲೇ. ಆಕೆ ಯಾವ್ದಕ್ಕೂ ಆಸರ ಮಾಡವಳು. ಮೊನ್ನೆ ಇಂದ್ರ ಮಿರಿಂಡ ಅನ್ಕೊಂಡು ಎಣ್ಣೆ ಹೊಡೆದಾಗಿಂದ ಒಂದೊಮ್ಮೆ ಎಣ್ಣೆ ಎಣ್ಣೆ ಚಟಕ್ ಬಿದ್ದಂಗೆ ಕಾಣ್ತದ ನೋಡಲೆ.
ಹೌದಾ? ಯಾಕಾರಿದ್ದಿತ್ರಿ? ಈಗ್ಲಿಂದ ಅದನ್ನ ಬಿಡಿಸಿ ಬಿಡ್ರಿ, ಇಲ್ಲಾಂದ್ರೆ ನಾಳೆ ಎಣ್ಣೆ ಹೊಡೆದು ಕಬಡ್ಡಿ ಆಡಿ ಮಸ್ತ್ ಕುಸ್ತಿ ಹಿಡಿಯಂಗಾಗಿತ್ತಂತಿ ನಿಮ್ ಬಾಳೆವು.
ಅಲ್ಲಲೆ ಮತ್ತೆ ನೀನು ಕುಸ್ತಿ ಬಿಡ್ಸಕ್ ಬರಂಗಿಲ್ಲ ನಾನೇ ಕಳೆ.
ಅದ್ ಹೆಂಗಾತೈತಿ ಹೇಳ್ರಿ ಮದುವೆ ಆದ್ಮ್ಯಾಗ ಬಿಡ್ಸಾಕ್ ಬರೋದು? ನಾವ್ ಬಂದ್ರ ಒಂದ್ ಶಾಸ್ತ್ರನ ಐತ್ರಿ, ಶಿವ ಪೂಜೆ ಕಡಿ ಬಿಟ್ಟಂಗಂತ. ಅವಾಗ ನಾವ್ ಬಂದ್ರ ಹಂಗಾತ್ ನೋಡ್ರಿ ನಡಕ್ ನಿಮಗ.
ಮುಚ್ಚಲೇ ಬಾಯಿ ಮಗನ, ನನಗೆ ಮದುವೆಗೆ ಅಡ್ಡಾಗಿರೇನು ನೀನು? ನಾ ಅಲ್ಲಿಲ್ಲದ ಹೊತ್ತಿನ್ಯಾಗ ಆಕಿಗೆ ಮನೆಗೆ ಹೋಗಿ ಇಲ್ಲದ ಸಲದ ಮಾತು ಹೇಳಿ ನನ್ನ ಮೇಲೆ ಗೂಬೆ ಗೂಬೆ ಕೂರ್ಸೋ ನೀನ ಬದ್ಮಾಶನು ನನಗೆ ತಿಳಿದೈತೆ ತಿಳಿದೈತೆ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಹೊಡಿ ಪಡ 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 ಹೊಡಿ ಪಡ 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 ಪಡ. nataka ಮವಗಳ ಪಿಕಿ ಪಿಕಿ ನೋಡಿದರೆ ಮನದಾಗ ಕೈತಿ ದಡ ದಡ ದಡ, ಮನದಾಗ ಕೈತಿ ದಡ ದಡ ದಡ. ಮಾವ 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 nataka ಮಾವ, ಏ ಮಾವ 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 nataka ಮಾವ.
ಗಡಿಬಿಡಿ ಮಾಡಿ ಗುಡುಗುಡು ಓಡಿ ಕಡಿಕಡಿ ಹುಡುಗಿ ಕೆಳಗೊಳಗಾಟಿ ಕೂಡಾಳ ಹುಡುಗರು ನಂತರ ನೋಡಿ ಚೂಡಿದಾಗ ಮುಳುಗುದುರಾಡಿ ಸೈಲೆಂಟ್ ಪೂಜ ಒಲಗಡಿ ಆಗೇತಿ ಕೈಲಗರ ಜಾಲಿವಾಗಿ ಬಿಟ್ಟು ಗಾಡಿ ಎದ್ದಲಪ್ಪ ಅವಸರ ಮಾಡಿ, ಜಾಲಿವಾಗಿ ಬಿಟ್ಟು ಗಾಡಿ ಎದ್ದಲಪ್ಪ ಅವಸರ ಮಾಡಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಫೋನ್ ನಂಬರ್ ಕೇಳೋಣ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ.
ನಿನ್ನ ಮನದಾಗ ಏನೈತಿ ಹುಡುಗಿ ನನಗ ತಿಳಿಲಿಲ್ಲ. ನಿನ್ನ ಮನದಾಗ ಏನೈತಿ ಹುಡುಗಿ ನನಗ ತಿಳಿಲಿಲ್ಲ. ನೋಡಿ ನಗುವುದು ಬಿಡಲಿಲ್ಲ, ನೋಡಿ ನಗುವುದು ಬಿಡಲಿಲ್ಲ, ನನಗ ಅಳುವುದು ತಪ್ಪಲಿಲ್ಲ ಹುಡುಗಿ. ನಿನ್ನ ಮನದಾಗ ಏನೈತಿ ಹುಡುಗಿ ನನಗ ತಿಳಿಲಿಲ್ಲ. ನಿನ್ನ ಮನದಾಗ ಏನೈತಿ ಹುಡುಗಿ ನನಗ ತಿಳಿಲಿಲ್ಲ.
ಏನಪ್ಪಾ ವಾಟರ್ ಮ್ಯಾನ ಬಿಲ್ ಕಲೆಕ್ಟರ್, ಅಲ್ಲೋ ಆಫೀಸ್ ಕೆಲಸ ಬಿಟ್ಟು ಈ ರಸ್ತಾದ ಮೇಲೆ ಏನ್ ಮೀಟಿಂಗ್ ನಡ್ಸಾಕತ್ತೀರಿ ಇಬ್ರು ಕೂಡಿ?
ಏನಿಲ್ಲ ಸುಂದ್ರಿ, ನಿಂದ ವಿಚಾರ ಮಾತಾಡಕೈತೀವಿ ನೋಡಿ ಇಬ್ರು.
ಓ ಮೈ ಗಾಡ್.
ಅಲ್ಲ ಸುಂದ್ರಿ, ನಿನಗೆ ಎಣ್ಣಿಗೂ ಮಿರಿಂಡಿಗೂ ವ್ಯತ್ಯಾಸನೇ ಗೊತ್ತಾಗಲ್ಲನ?
ಹಾ,
ನೀ ಮೊನ್ನೆ ಮಾಡಿದ ವಾಂತಿ ಈಗ್ಲೂ ನೆನ್ಸ್ಕೊಂಡು ನಮ್ಮ ಬಿಲ್ ಕಲೆಕ್ಟ್ರ ಪಂಚಾಯತಿ ಮುಂದೆ ವಾಂತಿ ಮಾಡಿಕೊಳಕತ್ತೇನ, ನಮ್ಮ ಅಕ್ಷಕ್ ಸಮಿತಿ ವಾಂತಿ ಮಾಡಿಕೊಳಕತ್ತೇನ ನೋಡು.
ಅದಕ್ಕೆಲ್ಲ ಇಲ್ಲಿ ನಿಂತನಲ್ಲ ಇವನ ಕಾರಣ. ಮೊನ್ನೆ ರಾತ್ರಿ ನಮ್ಮ ಮನಿಗ್ ಬಂದಾನ, ಮೆರಿಂಡ ಬಾಟ್ಲಿ ಒಳಗ ಸೆರೆ ಹಾಕಿಟ್ಟನ, ಕೇಳ್ಬೇಕ್ರ ಅವನ.
ಹೌದೇನಲೇ ದೋಸ್ತ?
ಲೇ ಕೋಡೆ, ಮತ್ತೇನ್ ಮಾಡ್ಲಿಲ್ಲ, ಯಾರಿಗ್ ಗೊತ್ತಾಗ ಬರಂತ ಹಂಗ ಐಡಿಯಾ ಮಾಡಿದಪ್ಪ. ಅಷ್ಟ ನಮ್ಮ ಅಧ್ಯಕ್ಷ ಸುಮ್ಮಿರ್ತಾನ ನಾನು, ಯಾವಾಗ ಮಾಡ್ಲಿ ಯಾವಾಗಲ್ಲ ಯಾವಾಗ ಮಾಡ್ಲಿ ಫೋನ್ ಮಾಡಿಬಿಟ್ಟ. ಅಷ್ಟ್ರಾಗ ಮರ್ತು ಬಿಟ್ನೇಲೆ. ಆದ್ರ ಅದು ಅನುಭೂತ ನನಗೇನು ಗೊತ್ತಲ್ಲ.
ಹಾ, ಇವ ಮಾಡಿದ ಅನಾಹುತಕ್ಕ ನಾ ಪಂಚಾಯತಿ ಆಫೀಸ್ಗೆ ಹೋದ್ರ ಸಾಕು, ಅವನವನು ಎಲ್ಲಾರು ನನ್ನ ಯಾವ ದೃಷ್ಟಿ ಒಳಗ್ ನೋಡಕತ್ತಾರ ಒಂಥರ ನೋಡಕತ್ತಾರ.
ಹೌದು, ಮತ್ತೆ ನೀನ್ ಮೊದ್ಲೇ ಸಿಟಿಯಾಗಿ ಬೆಳೆದಕ್ಕೆ ಈ ಬಾರು ಈ ಕ್ಲಬ್ಬು ಎಲ್ಲ ಮುಗಿಸ್ಕೊಂಡು ಬಂದಾಳ. ಅದಕ್ಕ ಒಂದಿನ ಇಂಟಿ ಹೊಡಿಸಿ ಬೀಳ್ಸ್ಕೊಂಡಾನಂತ ಊರ್ ತುಂಬ ನನ್ನ ಬಗ್ಗೆ ಕಿಂಡಲ್ ಮಾಡಕತ್ತಾರ ಕಿಂಡಲ್.
ಅದು ಬಿಡ್ರಿ, ಮೊನ್ನೆ ಅಧ್ಯಕ್ಷರು ಏನಂದ್ರ ಗೊತ್ತಾ? ಈಕಿನ್ ನೋಡಿದಕ್ಕ ನನ್ನ ಹೆಂಡ್ತಿನ ಲೈನ್ ಹೊಡ್ಯಾಕತ್ತೆ ನಂದಿದ್ನ ರೀ. ಬೇಸಾಯ್ತಲಿ ಅಪ್ಪ, ಇಲ್ಲಾಂದ್ರೆ ಈ ಕುಡಿಕಿಯಿಂದ ಬಿದ್ದ ನಾ ದೊಡ್ಡ ಗುಡಿಗೆ ಹಾಕಿ ಹೋತಿದ್ದಂದ್ರೆ ನಮ್ಮ ಅಧ್ಯಕ್ಷರ.
ಏನೋ ಹಂಗಂದ ನನ್ನ ಮಗ. ಲೇ, ಮನ್ನ ಪಂಚಾಯತಿ ಆಫೀಸ್ ಒಳಗ ಯಾ ನನ್ನ ಮಗನೂ ಇರ್ಲಿಲ್ಲ. ಅವಾಗ ಕಳಬೇಕಿ ನಂಗ ಬಂದು
ಏನ್ ಮಾಡಿದ?
ಲೇ ಅಪ್ಪ, ನೀನು ಮುಚ್ಚಲೆ ಬಾಯಿ ಆಕಿ ಹೇಳಕತ್ತಾಳ. ಸುಂದ್ರಿ ಏನ್ ಮಾಡಿದ ಸ್ವಲ್ಪ ಹೇಳವ ಹೇಳು.
ಹೇಳ್ತೀನಿ ಕೇಳು. ಅವ ಗುರಾಯಿಸ್ಕೊಂತ ನನ್ನ ಎದುರಿಗೆ ನಿಂತ, ನಾನ್ ಹೆಂಗ ಮಾಡ್ದೆ ಏನಲ್ಲ ನಿನ್ ತಿಂಡಿ ಅಂದೆ. ಮಗ ಬದಕ್ನ ನನ್ನ ಕಾಲ ಹಿಡ್ಕೋಬೇಕ.
ಯಾಕ?
ಯಾಕಂದ್ರ ಈಕಿ ಒಳ್ಳೆದಾಗಿದ್ದಾಳಂತ ಕಾಲ್ ಹಿಡಿದು ಕೆಟ್ಟಿರ್ತಾನ. ಹೌದಿಲ್ಲ ಸುಂದ್ರಿ?
ನನ್ನ ಕಾಲ ಹಿಡ್ದೆ ಅವ ಏನೆಲ್ಲ ಕಡಿತಾನೋ? ನಾನು ಅವನ ಕಾಲಾಗ ಹಾಕಿ ಭಕ್ತ ಕುಂಬಾರಂಗ ಕಚ ಪಚ ಕಚ ಪಚ ತುಳಿಬೇಕಂತ ಮಾಡಿದ್ನಿ. ಸುಮ್ಮ ಹೋಗ್ಲಿ, ಕೈ ಮುಗಿತೀನವ್ವ. ನೀನು ಒಡ ಹುಟ್ಟಿದ ತಂಗಿದ್ದಂಗ ನನಗ. ದಯವಿಟ್ಟು ನನ್ನ ಹೆಂಡತಿಗೆ ಫೋನ್ ಹಚ್ಚಿ ಕಂಪ್ಲೇಂಟ್ ಮಾಡಬೇಡ ಅಂತ ಕಾಲಿಗೆ ಬಿದ್ದು ಕಣ್ಣೀರ್ ಹಾಕಿದವ.
ಅಯ್ಯೋ ಪಾಪ, ನಮ್ಮ ಅಧ್ಯಕ್ಷರಿಗೆ ಇಂಥ ಗತಿ ಮಾತ್ರ ಬರಬಾರ್ದಾಗಿತ್ತು.
ಹಾ.
ಆದ್ರ ನಮ್ ಬಿಲ್ ಕಲೆಕ್ಟ್ರಿ ಕಾಂಪಿಟೇಷನ್ ಇಲ್ಲಂಗ ಆಯ್ತು ನೋಡಪ್ಪ ಈ ಊರಾಗ ಯಾರ.
ಯಾಕಿಲ್ಲಪ್ಪ ಮಗನ, ಈತ ಶತ್ರು ನನ್ನ ಬಾಯಲಾಗಿದೆಯಲ್ಲ, ನಾನು ಕಾಂಪಿಟೇಷನ್ ಕೊಡೋದು ನಂಗೆ ತಿಳಿದಿಲ್ಲ ಅಂತ ಮಾಡಿ ಏನಿದೆ
ಏ ಅದು ನಿಮ್ಮ ಅಭಿಪ್ರಾಯ ರೀ, ನಾನಂತರೂ ಕಾಂಪಿಟೇಷನ್ ಮಾಡೋದೇ ಇಲ್ಲ. ಎಷ್ಟೇ ಆಗ್ಲಿ ನೀವು ಬಿಲ್ ಕಲೆಕ್ಟ್ರ್, ನಾನು ವಾಟರ್ ಮ್ಯಾನ್. ಇದೇ ವಿಚಾರ ಆ ಸುಂದ್ರಿ ತಿಳಿದ್ರೆ ಸಾಕು ನೋಡ್ರಿ, ಸುಂದ್ರಿ ತಿಳಿದ್ರೆ ಸಾಕೇ ಸಾಕು.
ಲೇ ಸುದ್ದಿ ಬಡ್ಸಿ ಸುಂದ್ರಿ ವಿಚಾರ ಬರ್ತಿ, ಇವತ್ತು ತೀರ್ಮಾನ ಆಗ್ಯಾ ಬಿಡ್ಲಿ. ಸುಂದ್ರಿ, ಈ ನನ್ನ ಮಗನ ವಿಚಾರದಾಗ ನಿನ್ನ ಅಭಿಪ್ರಾಯ ಏನು?
ಇದ್ರಾಗ ಕೇಳೋದೇನೈತಿ? ನಿನ್ನಂಗ ನನಗೂ ಅವ ಕಾಂಪಿಟೇಷನ್ ಕೊಡಾಕತ್ತ ನಮಗ. ಬರ್ಲೇ, ಇವತ್ತು ನಿನಗೈತಿ ನನಗೈತಿ ನನಗೈತಿ ತಿಂಡಿ. ಆ ತಿಂಡಿ ಮಾತೆ ಬ್ಯಾಡ ಈಗ. ನೋಡು, ನಿನ್ನ ಡ್ಯೂಟಿ ನಿನ್ನ ನಿಂಬಲ, ನನ್ನ ಡ್ಯೂಟಿ ನನ್ನ ನಿಂಬಲ. ಇದ್ರಾಗ ಏನಾಯ್ತು ದೂಸರ ಕೇಳುದು?
ಕೇಳಿದ್ಯಾ ಮಗನ, ನೀನ್ ಒಳಗೊಳಗ ನನ್ನ ಬಿಲ್ ಕಲೆಕ್ಟ್ ಪೋಸ್ಟ್ ಕೈ ಹಾಕಿದ್ದು ಈಕಿಗೂ ತಿಳಿದೈತೆ.
ಹಾ.
ಸುಂದ್ರೆ, ನಾನು ನಿನ್ನ ಮನಸಾರೆ ಪ್ರೀತಿ ಮಾಡಾಕತ್ತಿ ನೋಡ.
ಸುಂದ್ರಿ, ನಾನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಕತ್ತಿ ನೋಡವ.
ಸುಂದ್ರೆ, ನಾ ನಿನಗೋಸ್ಕರ ಏನ್ ಬೇಕಾದ್ರೆ ಮಾಡಕ್ ರೆಡಿನೇ ಅದೀನಿ ನೋಡ.
ಹಾ.
ಸುಂದ್ರಿ, ನಿನಗೋಸ್ಕರ ಜೀವ ಬೇಕಾರ ಕೊಡಕ್ ರೆಡಿ ನೋಡು.
ಜಿಗಿ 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 ಬಾಯ್ ಜಿಗಿ.
ಸುಂದ್ರೆ, ನಾ ನಿನಗೋಸ್ಕರ ನನ್ನ ಹೃದಯವನ್ನ ಕಿತ್ತು ನಿನ್ ಕೈಯಾಗ ಕೊಡಕ್ ರೆಡಿ ಇದೀನಿ ನೋಡ, ಕೊಡಕ.
ನಾನು ಮಾತ್ರ ಆ ಉಪೇಂದ್ರನಂಗ ಕೈ ಮೈ ಕೊರ್ಕೊಂಡು ತೋರ್ಸಂಗಿಲ್ಲ, ಅದನ್ನ ಮಾಡೋ ಕೆಲಸದಾಗ ತೋರಿಸ್ತೀನಿ.
ಲೇ ವಾಟರ್ ಮ್ಯಾನ, ನಿಂಗ ಬಂದಿ ಅಂದ್ರ ನಿನ್ ವಾಟರ್ ಮ್ಯಾನ್ ಕೆಲ್ಸದಿಂದ ಕಿತ್ತೋಗಿಸ್ಬಿಡ್ತೀನಿ, ಹುಷಾರ್ ಹುಷಾರ್.
ಆದ್ರ ಅಧ್ಯಕ್ಷರು ನನ್ನ ಮಾತು ಕೇಳ್ತಾರಲೇ ಕೋಡೆ, ನಿನ್ ಕೆಲಸ ಗಾಟಿ ಮಾಡ್ಕೆ ಮೊದ್ಲ.
ಹಾ ಹಾ
ನೀನು ಮನೆ ಮನೆಗೆ ಹೋಗಿ ವರ್ಷ ಆಯ್ತು ಮನಿ ಬಿಲ್ ಬಂದಿಲ್ಲ, ವಾಟರ್ ಬಿಲ್ ಬಂದಿಲ್ಲ ಅಂತ ಅಧ್ಯಕ್ಷ ಪಂಚಾಯತಿ ಆಫೀಸ್ನಾಗ ಕುಂತು ಹೊಯ್ಕೊಳಕತ್ತಾನ. ಅದು ನೀನ್ ಅರಿತಿಯಲ್ಲ ಬುಕ್ಕ, ಮನೆ ಮನೆ ಹೋಗಿ ರಸೀದಿ ಬುಕ್ಕ, ಅದ್ ನಮ್ಮ ಮಲೆಬಸಪ್ಪ ಗುಡಿಯಿಂದ ಗೋಡನ್ನಿಂದ ಯಗ್ಣ ಯಗ್ಣ ತಿಂದು ಹೊಂಟವಲೇ ಕೋಡೆ.
ಲೇ, ನೀ ಎಲ್ಲದಕ್ಕೆ ಹಿಂಗ ಬಂದಿ ಸುಂದ್ರಿ ವಿಚಾರದಾಗ ಬಂದಿ ಅಂದ್ರ ಈಕಿನ ಬ್ಯಾರೆ ಪಂಚಾಯತಿ ಟ್ರಾನ್ಸ್ಪೋರ್ಟ್ ಮಾಡಿಸಿ ನಿನ್ ಕಣ್ ಮುಂದ ಎಲ್ಲ ಮಾಡ್ಬಿಡ್ತೀನಿ ಅಷ್ಟೇ.
ಯಪ್ಪ ಪುಣ್ಯಾತ್ಮ, ನಿಮ್ಮಿಬ್ಬರ ಸಂಬಂಧ ನಾ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ಬೇಕು.
ಹಾ ಹಾ
ನಾ ಊರು ಬಿಡಕ್ಕೆಲ್ಲ ನಿಮ್ಮನ್ನ ಊರು ಬಿಡಿಸಾಕಿ.
ಹಾ
ಲೇ, ನಿಮ್ಮಂತ ಗಂಡಸರಿಗೆ ಟಕ್ಕರ್ ಕೊಟ್ಟು ಕಾಲು ಕೆದರಿ ನಿಂತು, ನಿಮ್ಮಂತರಿಗೆ ಸೊಡ್ಡು ಹೊಡೆದು ನಿಂತು ಬಾಳೆ ಮಾಡೋ ರಣ ಚಂಡದಿನ ನೋಡ್ರಿ. ಸುಮ್ಮನೆ ನನ್ನ ಸಂಬಂಧ ನೀವಿಬ್ರು ನಾಯಿಗೆ ಚೆಕ್ ಕಚ್ಚಾಡಕ್ ಹೋಗ್ಬೇಡ್ರಿ. ಒಂದ ಮಾತು, ಹಿಂಗೇನಾರ ನೀವು ಮಾಡಿದ್ರಿ ಅಂದ್ರ ಇದ್ರೊಳಗ್ ಮೂರನೇದವ್ ನಾನ ಹುಡ್ಕೋಬೇಕಾಗತ್ ನೋಡು.
ಹಾನಿ ಮಾಡು.
ನಿನ್ನ ಸಾಮಾನ್ಯ ಮೇಲೆ ಆನೆಪ್ಪ ಕರೆ ನಾನು ಹೇಳೋದು.
ಎತ್ತು ನಿನ್ನ ಗಾಂಡೀವ.
ಇಲ್ಲಿ
ಆ ಆ ಅದಂಗಾಯ್ತು ಅಂತೀನಿ. ನೀನ್ ಇಲ್ಲಿಗೆ ಬಂದಾಗಿನ ನಿನ್ ಬಾಳೆ ಒತ್ತಿದೇನೆ ನಾನು, ಆ ಪಂಚಾಯತಿ ಮೋಸ ಮಾಡಿ ನಿನ್ನ ಮನಿ ಬಾಡಿ ಕಡ್ದೇನೆ ನಾನು. ಇವಾಗ ಇಲ್ಲಿದ್ದವ್ರನ್ನ ಮೂರದೇವ್ ನೋಡ್ಕೊಂಡಂದ್ರ ನಾನು ಕೇಳ್ಬೇಕಲ್ಲ ಸುಂದ್ರಿ. ಆ ವಾಟರ್ ಮ್ಯಾನ್ಗೂ ಈ ಬಿಲ್ ಕಲೆಕ್ಟರ್ಗೆ ಒದ್ದನೇ ಆಗ್ಲೆ ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ.
ಹೇ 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 ಹೇ, ಇದ್ರ ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ನೋಡಿ ಯುದ್ಧನೇ ಅಲ್ಲ, ಒಂದು ಹೆಣ್ಣಿನ ಸಲುವಾಗಿ ನಡೆಯುತ್ತಿರೋ ಯುದ್ಧ.
ಹೌದ
ಏಯ್ ನಾಗವಲ್ಲಿ.
ಹೌದಾ ಹೌದಾ?
ಸುಂದ್ರಿ, ನೀನೇ ಹೇಳ್ಬಿಡು, ಇಷ್ಟು ದಿನ ಮುಸುಕಿನ ಗುದ್ದಾಟಕ್ಕ ನಿನ್ನ ಮನಸ್ಸಿನ ಹೀರೋ ಯಾರಂತ?
ಲೇ, ಒಮ್ಮಿದ್ಲೊಮ್ಮಿಗೆ ಹಿಂಗ್ ಕೇಳಿದ್ರ ನಾನಾರ ಏನ್ ಹೇಳ್ಬೇಕು ಅದನ್ನಾರ ಹೇಳ್ರಿ. ನೋಡ್ರಿ, ನನಗೂ ಸ್ವಲ್ಪ ವಿಚಾರ ಮಾಡಿ ತಗೊಳಕ ಸ್ವಲ್ಪ ಟೈಮ್ ಕೊಡ್ರಿ. ಒಂದ್ ಕೆಲಸ ಮಾಡ್ರಿ, ನಾಳೆ ಹೆಂಗಿದ್ರು ಸ್ಪೆಷಲ್ ಡ್ಯೂಟಿ ಐತಂತೇಳಿ ಆಫೀಸಿಗೆ ಬಂದ್ ಬಿಡ್ರಿ. ಅಲ್ಲೇ ಹೆಂಗೈತಿ ಹೆಂಗಿಲ್ಲ ಅಂತ ತೀರ್ಮಾನ ಮಾಡೋಣ.
ಹಂಗಾರ ಪಂಚಾಯತಿ ಆಫೀಸ್ನಾಗ ಕುಂತೇನು ಚೀಟ್ ಹಾಕ್ತ್ರೆ ಸಣ್ಣ ಹುಡ್ರ ಹಾಕಿದಂಗ.
ಲೇ ಯಪ್ಪ, ಆಕಿ ಚೀಟನ ಹಾಕ್ಲಿ, ಚೀಟಿಂಗನ ಮಾಡ್ಲಿ, ಮುಚ್ಕೊಂಡ್ ನಡ್ಲ. ನಾಳೆ ಆಫೀಸಿಗೆ ಬಾ ನಡಿ. ನೀನ್ ಮ್ಯಾಗ್ಲೋಣಗ ನೀರ್ ಬಿಡು, ನಾನು ಕೆಳಗೋಣಗ ರಸಿದು ರಸಿದು ಬರ್ದ್ನ ನಡಿ ನಡಿ.
ರುಕೋ ಜರ, ಸಬರ್ ಕರೋ, ಫುರ್ಸತ್ ನಹಿ ಕ್ಯಾ ತುಮೆ?
ಸಬರ್ ಕರೋ, ಫುಲ್ ಸ್ಟಡಿ
ನಹಿ ನಹಿ.
ಅಲ್ಲೇ ಯಾ ಪರಿ ಮಾತಾಡಿ ಏನ್ ಹಂಗ ಹೊಂಟು ಬಿಟ್ರಲ್ಲ ಇಬ್ರು.
ಮತ್ತೇನು ನಿನ್ನ ದರ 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 ಅಂತ ಹೇಳ್ಕೊಂಡು ಹೋಗ್ಬೇಕನ?
ನನ್ನ ಎಳ್ಕೊಂಡರ ಹೋಗು, ಇಲ್ಲ ಒತ್ಕೊಂಡರ ಹೋಗು, ನಾ ಬ್ಯಾಡ ಅನ್ನಂಗಿಲ್ಲ, ನಾ ಎಲ್ಲದಕ್ಕೂ ರೆಡಿನ.
ಹಾ ಹಾ ನಾವು ರೆಡಿನಾ?
ಇಬ್ರು ಮತ್ತೆ ಬಿಡಿ ನಾವು.
ಹೆಂಗ ನೋಡು ಮತ್ತ್ಯಾಕ?
ವೆಬ್ಸು ತಿಂಡಿನ ಮತ್ತೇನೈತೆ
ಹಾ
ಮತ್ತೆ
ಲೇ ದೋಸ್ತ, ಈಗ ಯಾಕೆ ಸ್ವಲ್ಪ ಉರುಪೆದ್ದಂಗ ಅಲ್ಲಲ್ಲ ನಮ್ಗ.
ಆಗ್ಲಲ್ಲೇ ಕೊಡಿ, ಮತ್ತೆ ತಡ ಇನ್ನೊಂದು ರೂಪಾಯಿ ಎಬ್ಸ್ಬಿಡು.
ಜಾಡ್ಸ.
ಕುರ್ಕುರಿ ಮಾರಾರಲ್ಲ ಪೋ ಇವ್ರು.
ಏನ್ ಬೇಕು? ಕುರ್ಕುರಿ ಇಲ್ಲ ಪಾರ್ಲೆಜಿ ಬಿಸ್ಕಿಟ್ ಅದಾವ ಬೇಕನ?
ಅದ ಕೊಟ್ಬಿಡ ಎಲ್ಲರಿಗೆ.
ಹಾ
ನಡುವೂರಾಗ ಕಡಿದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗುಲಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಣ್ಣಗ
ನಡುವೂರಾಗ ಕಡುಬರ ಕಡಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗಲಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈಮಾಗಿ ಕರಿತೀನಿ ಸೊಗಸಾಗಿ ಬಾರ ನನ್ನ ಊರಿಂದ, ಗೆಳತಿ ನೋಡಲು ಹೋಗುದ, ಸಜ್ಜಾಗಿ ನಿಲ್ತನ ಇಲ್ಲ, ಏನಂತ ತೀಯಾಗಲಿ ಗೆಳತಿ ಇಲ್ಲ ಸಂಬಂಧ, ಏನಾಗತ ತೀಯಾಗಲಿ ಗೆಳತಿ ಇಲ್ಲ ಸಂಬಂಧ. ಊರಿಗೂರದೆಲ್ಲ ಹತ್ತಿರ ತಿರುಗಿ ನೋಡುದಾಕಿ, ನನ್ನ ಮೊಗ್ಗ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡದೆಯ ಬಿಟ್ಟುಕೊಂಡು ಸಾಲಿಗೆ ನೀನ ಹೋಗಾಕಿ, ಐಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾಕ ಕಳ್ಳದಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮಗಿನಂಬದ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಹೇಳು ಹೌದು ಹಾಗೆ ಕೂಡು ಮ್ಯಾಲ. ನಡುವೂರಾಗ ಕಡುಬರ ಕಡಲಿ ಕರತನ ಬಿಡುವಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗಲಿಲ್ಲ, ನಿಮ್ಮ ಪ್ರಾಣಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಯಾರ್? ಏಯ್ ನಾಳೆ ಹೋಗೋಣ.
ನಡ್ರಿ ಹೋಗೋಣ.
ರೈಟ್.